ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜಿಬಾಯಿ. ಖಾನಾಪುರ ತಾಲೂಕಿನ ಗಂದಿವಾಡ ಗ್ರಾಮ ಪಂಚಾಯಿತಿಯ ಒಂದು ವಿಶೇಷ ಪ್ರಕಟಣೆ ಏನಂತಂದ್ರೆ, ಗಂದಿವಾಡ ಗ್ರಾಮದಲ್ಲಿ ಬರ್ತಕ್ಕಂತಹ, ಗಂದಿವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂತಹ ಎಲ್ಲ ನಾಗರಿಕರ ಒಂದು ಆರೋಗ್ಯವನ್ನು ತಪಾಸಣೆ ಮಾಡಲಿಕ್ಕೆ, ಯಾವುದೇ ತರಹದ ಕಾಯಿಲೆ ಆಗಿರ್ಬೋದು, ಶುಗರ್, ಬಿ ಪಿ ಹಾಗೂ ಚರ್ಮ ರೋಗ ಅಥವಾ ಮುಂತಾದ ಪ್ರಮುಖ ಕ್ಯಾನ್ಸರ್, ಹಾರ್ಟ್ ಇತ್ಯಾದಿ ಆ, ರೋಗಗಳನ್ನು ತಜ್ಞ ವೈದ್ಯರಿಂದ ಅವರಿಗೆ ತಪಾಸಣೆಗೊಳಪಡಿಸಿ ಸೂಕ್ತವಾದಂತಹ ಒಂದು ಔಷಧೋಪಚಾರಗಳನ್ನು ಮಾಡುವ ಒಂದು ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿ ಗಂದಿವಾಡಿ ಇವತ್ತು ವಿಶೇಷ ಕ್ರಮವನ್ನು ಕೈಗೊಂಡಿದೆ. ಮಾನ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮುತುವರ್ಜಿ ವಹಿಸಿ ತಮ್ಮ ಗ್ರಾಮದ ಕನ್ನಡ ಶಾಲೆಯಲ್ಲಿ ಇವಾಗ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದಾರೆ. ಸಾರ್ವಜನಿಕರು ಇದರ ಪ್ರಯೋಜನವನ್ನು ಪಡೆದುಕೊಂಡು ತಜ್ಞ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಬೇಕಂತ ಹೇಳಿ ಈ ಪ್ರಕಟಣೆಯಲ್ಲಿ ತಿಳಿಸ್ತಾ ಇದ್ದಾರೆ. ಆ ಏನು ಪ್ರಕಟಣೆ ಅನ್ನೋದು ನಮಗೆ ವೀಕ್ಷಕರು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ.
ಆತ್ಮೀಯ ನಾಗರಿಕರೇ, ಗಂದಿವಾಡ ಗ್ರಾಮ ಪಂಚಾಯಿತಿಯ ಇದೊಂದು ಪ್ರಕಟಣೆ. ನಾಳೆ ಅಂದರೆ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗ್ರಾಮ ಪಂಚಾಯತ್ ಗಂದಿಗವಾಡ್ ಹಾಗೂ ವನವಾಸಿ ಕಲ್ಯಾಣ ಸಂಘ ಕರ್ನಾಟಕ ಬೆಂಗಳೂರು ಮತ್ತು ಆರೋಗ್ಯ ಇಲಾಖೆಯ ಸಹಯೋಗದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಉಚಿತ ಆರೋಗ್ಯ ಶಿಬಿರದಲ್ಲಿ ಸ್ತ್ರೀ ರೋಗ ತಜ್ಞರು, ಕ್ಯಾನ್ಸರ್ ತಜ್ಞರು, ಎಲುಬು ಕೀಲು ತಜ್ಞರು, ಮಕ್ಕಳ ತಜ್ಞರು, ಸಾಮಾನ್ಯ ತಜ್ಞರು, ಮಧುಮೇಹ ಅಂದರೆ ಶುಗರ್, ರಕ್ತದೊತ್ತಡ ಅಂದರೆ ಬಿಪಿ, ಕ್ಷಯ ರೋಗ ಅಂದರೆ I mean ಇಂಗ್ಲಿಷ್ನಲ್ಲಿ ಟಿಬಿ ಅಂತ ಕರೀತಾರೆ, ಹಾಗೂ ಬ್ಲಡ್ ಟೆಸ್ಟ್ ಅನ್ನು ಕೂಡ ಚೆಕ್ ಮಾಡತಕ್ಕಂತಹ ಡಾಕ್ಟರ್ಗಳು ಆಗಮಿಸಲಿದ್ದಾರೆ. ಈ ಎಲ್ಲವುಗಳನ್ನ ಉಚಿತವಾಗಿ ಪರೀಕ್ಷೆ ಮಾಡುವವರಿದ್ದಾರೆ. ಆದ್ದರಿಂದ ಆದ್ದರಿಂದ ಇದರ ಸದುಪಯೋಗವನ್ನು ನಮ್ಮ ಗಂದಿವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಂಗ್ರೊಳ್ಳಿ, ಹಿರೇಂಗ್ರೊಳ್ಳಿ ಹಾಗೂ ಗಂದಿವಾಡ ಗ್ರಾಮದ ಅವಶ್ಯವಿದ್ದ ನಾಗರಿಕರು ಪಡೆದುಕೊಳ್ಳಲು ಗ್ರಾಮ ಪಂಚಾಯತ್ ಗಂದಿಗವಾಡ್ ವಿನಂತಿಸಿಕೊಳ್ಳುತ್ತದೆ.
ಧನ್ಯವಾದಗಳು.
ಮರೆಯದಿರಿ.